ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ shanmugasajja ಮೈಸೂರಿನಿಂದ ಮಾತನಾಡ್ತಾ ಇದ್ದೇನೆ. ಸ್ನೇಹಿತರೆ, ಮೈಸೂರು ಮಹಾರಾಜರು ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದಕ್ಕಾಗಿ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡಿದ್ದು ಅದೆಲ್ಲ ನಿಮಗೆಲ್ಲ ಗೊತ್ತಿದೆ. ಮೈಸೂರು ಮಹಾರಾಜರು ಅಂದರೆ ಕಲೆ ಸಂಸ್ಕೃತಿಗೆ ಹೆಸರುವಾಸಿಯಾದವರು. ಅವರು ಪ್ರಜಾ ಸಮ್ಮೇಳನ ಅಥವಾ ಆ ಪ್ರಜೆಗಳ ಜೊತೆ ಒಂದು ಡಿಸ್ಕಸ್ ಮಾಡುವುದಕ್ಕೆ ಎರಡು ಸಭಾಂಗಣ ಅಂತಂದ್ರೆ ಒಂದು ಆಡಿಟೋರಿಯಂ ಹಾಲನ್ನು ಕಟ್ಟಿಸಿದ್ರು. ಅದರಲ್ಲಿ ಒಂದು ಜಗನ್ಮೋಹನ ಪ್ಯಾಲೇಸು, ಮತ್ತೊಂದು ಮೈಸೂರಿನ ಪುರಭವನ ರಂಗಾಚಾರ್ಲು ಮೆಮೋರಿಯಲ್ ಹಾಲ್ ಅಂತ ಕರೀತಾರೆ. ನಾವು ನಮ್ಮಿಂದ ಕಾಣ್ತಿದೆಯಲ್ಲ ದೊಡ್ಡ ಗಡಿಯಾರದ ಎದುರುಗಡೆ ಇರ್ತಕ್ಕಂಥದ್ದೇ ಮೈಸೂರಿನ ಪುರಭವನ. ನೀವು ಯಾವಾಗಲಾದರೂ ನಾಟಕ ರಂಗಭೂಮಿಯ ಕಲೆಯನ್ನು ಆಸ್ವಾದಿಸುವ ಗುಣವುಳ್ಳವರಾದರೆ ನಿಮಗೆ ಪ್ರತಿನಿತ್ಯನೂ ರಸಧಾರೆ ನಡೀತಾನೆ ಇರ್ತದೆ. ಇವತ್ತು ಸಹ ಯಾವುದೋ ನಾಟಕ ನಡೀತಾ ಇದೆ ಸ್ನೇಹಿತರೆ. ರಂಗಾಚಾರ್ಲು ಮೆಮೋರಿಯಲ್ ಹಾಲ್ ಅಂದ್ರೆ ಮೈಸೂರಿನ ಟೌನ್ ಹಾಲ್ ಅಂತ ಏನು ಕರಿತೀರೋ ಅದ್ರ ಪರಿಚಯವನ್ನ, ಅಲ್ಲಿ ಕಲಾವಿದರನ್ನ, ಆ ರಂಗಭೂಮಿಯ ಚಟುವಟಿಕೆಗಳು ಯಾವ ರೀತಿ ನಡೀತಾ ಇರ್ತವೆ ಮತ್ತು ಪ್ರೇಕ್ಷಕರು ಯಾವ ರೀತಿ ಒಂದು ನಾಟಕವನ್ನ ಸವಿತಿರ್ತಾರೆ ಅನ್ನೋದನ್ನ ಇವತ್ತು ನಾವು ನೋಡೋಣ ಸ್ನೇಹಿತರೆ, ಬನ್ನಿ. ಮೈಸೂರಿನ ಪುರಭವನದ ಮುಂಭಾಗದಲ್ಲೇ ನಾವೆಲ್ಲ ಇದ್ದೀವಿ. ಇದರ ಆಡಿಟೋರಿಯಂ ಒಳಗಡೆ ಅತ್ಯುತ್ತಮವಾದ ನಾಟಕಗಳು ಪ್ರದರ್ಶನ ನಡೀತಾ ಇದೆ, ಈಗಾಗಲೇ ನಡೀತಾ ಇದೆ. ಮೈಸೂರಿನಲ್ಲಿ ಮಹಾರಾಜರು ತಮ್ಮ ಸಭೆ ಅಥವಾ ಪ್ರಜಾ ಸಮ್ಮೇಳನ ಈ ಥರದ್ದು ಏನಾದರೂ ನಡೆಸಬೇಕಾದ್ರೆ ಅವ್ರಿಗೊಂದು ಈ ಥರದ್ದು ಒಂದು ಆಡಳಿತ ಭವನವನ್ನು ನಿರ್ಮಿಸಬೇಕು ಅಂತ ಆಲೋಚನೆ ಬಂದಾಗ 1884ನೇ ಇಸ್ವಿಯಲ್ಲಿ ಚಾಮರಾಜ ಒಡೆಯರವರು ತಮ್ಮ ದಿವಾನರಾಗಿರ್ತಕ್ಕಂತಹ ರಂಗಾಚಾರ್ಲು ಅವರ, ಸಿ.ವಿ. ರಂಗಾಚಾರ್ಲು ಅವರ ನೆನಪಿಗಾಗಿ ಈ ಪುರಭವನವನ್ನು ಅವರ ಹೆಸರಿನಲ್ಲೇ ಕಟ್ಟಿಸಿದ್ರು. ಮುಂದಿನ ಅವರ ಉತ್ತರಾಧಿಕಾರಿಯಾದಂಥ ಶೇಷಾದ್ರಿ ಅಯ್ಯರವರು ಅದರ ನಿರ್ಮಾಣದ ಹೊಣೆಯನ್ನು ಹೊತ್ತರು. ಮಹಾರಾಜರು ಇದರ ನಿರ್ಮಾತೃಗಳಾಗಿದ್ದಾರೆ. ಆದರೆ ಅದು ಮುಂದಕ್ಕೆ ಹೋಗ್ತಾ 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 ಕಲೆ ಸಂಸ್ಕೃತಿ ನಾಟಕಗಳಿಗೆ ಇದು ಮೈಸೂರಿನಲ್ಲಿ ಇರ್ತಕ್ಕಂಥ ಪ್ರಮುಖವಾದ ಮುಖ್ಯವಾದ ಒಂದು ಆಡಿಟೋರಿಯಂ ಆಗಿದೆ. ತುಂಬ ಸುಂದರವಾಗಿದೆ ಸ್ನೇಹಿತರೆ. ಬಹಳಷ್ಟು ಸ್ತ್ರೀ ಕಲಾವಿದರಿಗೆ, ವಾದ್ಯಗಾರರಿಗೆ ಹಾಗೂ ಒಂದು ಸೀನರಿ ಮಾಲೀಕರಿಗೆ ಇದು ತುಂಬ ಅವರ ಜೀವನಕ್ಕೆ ಆಧಾರ ಆಗಿದೆ ಸ್ನೇಹಿತರೆ ಈ ಆಡಿಟೋರಿಯಂ. ಇದಿಲ್ಲದೆ ಇದ್ರೆ ಬಹುಶಃ ಮೈಸೂರಿನಲ್ಲಿ 100ಕ್ಕೆ 70ರಿಂದ 80 ಭಾಗ ನಾಟಕಗಳು ನಡೆಯೋದೇ ಇಲ್ಲ. ಈ ಪುರಭವನವೇ ಎಲ್ಲದಕ್ಕೂ ಎಲ್ಲ ನಾಟಕಗಳಿಗೆ ಮೂಲ ಸೆಲೆಯಾಗಿದೆ ಅಂತ ಹೇಳ್ಬೋದು. ಬನ್ನಿ ನೋಡಿ.
ನಾಟಕ ನಡೀತಾ ಇದೆ ತುಂಬಾ ಅದ್ಭುತವಾಗಿ. ಪ್ರೇಕ್ಷಕರು ಎಷ್ಟು ಜನ ಇದ್ದಾರೆ, ಇದರಿಂದ ಏನಾಗುತ್ತೆ ನೀವೆಲ್ಲ ನೋಡ್ಬೋದು, ಅತಿ ಹೆಚ್ಚಿನ ಪ್ರೇಕ್ಷಕರಿದ್ದಾರೆ. ಮತ್ತೆ ಆ ಪುರಭವನದ ಒಳಭಾಗದಲ್ಲಿ ರಂಗ ಸಜ್ಜಿಕೆಯನ್ನ ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ ಅಂತ ಬಹಳಷ್ಟು ಜನಕ್ಕೆ ಕಾತರ ಇರುತ್ತೆ. ಕಲಾವಿದರು ಯಾವ ರೀತಿ ರೆಡಿ ಆಗ್ತಾರೆ, ಯಾವ ರೀತಿ ಸಿದ್ಧತೆ ಆಗ್ತಾರೆ ಅಂತ ಆ ಒಳಭಾಗದಲ್ಲಿ ನಾವಿದ್ದೀವಿ ಈಗ. ಇವರೇ ನೋಡಿ ರಂಗಾಚಾರ್ಯರು. ಭಾರವಾದ ಆಭರಣಗಳು, ತುಂಬಾ ವಿಶೇಷವಾದ ವಸ್ತ್ರಗಳನ್ನ ಎಲ್ಲ ಇಟ್ಟಿರ್ತಾರೆ. ಯಾವ್ದು ಬೇಕು ಆ ಪಾತ್ರಕ್ಕೆ ತಕ್ಕಾಗೆ ಅದಕ್ಕೆ ಸಿದ್ಧತೆ ಮಾಡಕ್ಕೆ ಅಂತಾನೆ ಇರ್ತಾರೆ ಸ್ನೇಹಿತರು. ಮಾಡ್ಕೊಂಡು ಅದಕ್ಕೆ ಬೇಕಾಗಿರುವಂತ ಪರಿಕರಗಳನ್ನ ತುಂಬಾ ಅದ್ಭುತವಾಗಿ.
ನೀವೆಲ್ಲ ನೋಡಿದ್ರಲ್ಲ, ಮೈಸೂರಿನ ಪುರಭವನದಲ್ಲಿ ಕಲೆ ಮತ್ತು ಸಂಸ್ಕೃತಿಯ ಒಂದು ಯಾವ ರೀತಿ ರಾರಾಜಿಸ್ತಾ ಇದೆ ಅಂತ ನೀವೇ ನೋಡಿದ್ರಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋಗಳಲ್ಲಿ ಮೈಸೂರಿನಲ್ಲಿ ಇರ್ತಕ್ಕಂಥ ಒಂದು ಪಾರಂಪರಿಕ ತಾಣಗಳನ್ನು ನಿಮ್ಮ ಮುಂದೆ ಎಲ್ಲವನ್ನು ತೋರಿಸುವ ಒಂದು ಪುಟ್ಟ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ದಯಮಾಡಿ ನಮ್ಮ ಎಲ್ಲ ವಿಡಿಯೋಗಳಿಗೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ, ನಮ್ಮ ಚಾನಲ್ mr maharaja ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಮೂಲ್ಯವಾದ ಭಾವನೆಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.